Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯ್ತಂದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ, ನನ್ನ ಫ್ಯಾಮಿಲಿ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಯಾಕಂದರೆ ನಿನ್ನೆ ಕಮ್ ಏನು ನಾನು ವೀಡಿಯೋ ಹಾಕ್ತೆ ನೋಡಿ ಸ್ನೇಹಿತರೆ, ವೀಡಿಯೋ ಅಪ್ಲೋಡ್ ಆಗಿದ ತಕ್ಷಣವೇ ಏನು ಎಲ್ಲರೂ ಒಬ್ಬರಿಂದ ಒಬ್ಬರು ಫೋನ್ ಕಾಲ್ ಹಾಗೇ ಬರ್ತಾಯಿತ್ತು. ಹಾಗೆಯೇ ಇದರಲ್ಲೂ ಸಹಿತ ಎಲ್ಲರೂ ನನಗೆ ಸಮಾಧಾನದ ಮಾತುಗಳನ್ನ ಹೇಳ್ತಾಯಿದ್ರಿ. ನಿಮ್ಮ ಕಮೆ ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯಗಳನ್ನೆಲ್ಲ ತಿಳಿಸ್ತಾಯಿದ್ರಿ ಸ್ನೇಹಿತರೆ. ಅದನ್ನೆಲ್ಲ ನೋಡ್ತಾಯಿದ್ರೆ ನನಗೆ ತುಂಬಾ ಎಷ್ಟು ಅಳು ಬರ್ತಾಯಿತ್ತು ಅಂದರೆ, ನನಗೆ ಹೆಚ್ಚಿಗೆ ಹೇಳೋದಕ್ಕಿಂತ ಸ್ನೇಹಿತರೆ ಕಣ್ಣಲ್ಲಿ ಹಾಗೆ ನೀರು ಹರಿದು ಹೋಗ್ತಾ ಇರುತ್ತೆ, ಆ ರೀತಿ ಆಗ್ತಾಯಿತ್ತು. ಹಾಗೆಯೇ ಫೋನ್ ಮೇಲೆ ಫೋನ್ ಫೋನ್ ಕಾಲ್ ಬರ್ತಾನೆ ಇರ್ತಿತ್ತು ಸ್ನೇಹಿತರೆ. ನೀವೆಲ್ಲರೂ ಎಷ್ಟು ಸಮಾಧಾನ ಮಾಡಿದ್ದೀರ, ನಿಮ್ಮ ಅಭಿಪ್ರಾಯ ತಿಳಿಸಿದ್ದೀರ. ನಿಜವಾಗ್ಲೂ ಸ್ನೇಹಿತರೆ, ನಿಮ್ಮ ಮುಖಗಳನ್ನ ನಾನು ನೋಡಿಲ್ಲ, ನಮ್ಮ ನನ್ನ ಮುಖಗಳು ನೀವು ನೋಡಿಲ್ಲ, ನೋಡಿದ್ದೀವಿ. ಆದರೆ ಏನಂದರೆ ವೀಡಿಯೋದ ಮುಖಾಂತರ ನೋಡಿರ್ತೀವಿ ಅಷ್ಟು ಬಿಟ್ಟರೆ ಸ್ನೇಹಿತರೆ, ನೀವು ಎಲ್ಲರೂ ನನಗೆ ಎಷ್ಟು ಪ್ರೀತಿ ಸಮಾಧಾನ ಮಾಡಿದ್ರು ಅಂದರೆ ನಿಜವಾಗ್ಲೂ ಸ್ನೇಹಿತರೆ, ನಿಮ್ಮ ನಿಮ್ಮೆಲ್ಲರೂ ನಾನು ನಿಜವಾಗ್ಲೂ ಅಷ್ಟು ಹಚ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಒಂದಿನ ವಿಡಿಯೋ ಹಾಕಲಿಲ್ಲ ಅಂತಂದರೆ ಏನೋ ಒಂದು ರೀತಿ ಇದಾಗ್ತಾ ಇರುತ್ತೆ. ಹಾಗಾಗಿ ನೀವು ಹಾಯ್ ಅಕ್ಕ ಅಂತ ಕಳಿಸಿದ್ರೂ ಸಾಕು, ಹಾಯ್ ಸಿಸ್ಟರ್ ಅಂತಂದ್ರೂ ಸಾಕು, ಒಂದು ಅದು ಎಷ್ಟೇ ಆಗಲಿ ಅದು ನಿಜವಾಗ್ಲೂ ಎಷ್ಟು ಅಟ್ಯಾಚ್ಮೆಂಟ್ ಇದೆ ಅಂತಂದರೆ ನಿಜವಾಗ್ಲೂ ಏನೋ ಕಳ್ಕೊಳ್ತೀವೇನೋ, ಅದು ಒಂದಿನ ವೀಡಿಯೋ ಹಾಕಿಲ್ಲ ಅಂದ್ರೆ ಆ ರೀತಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಿಮಗೂ ಸಹಿತ ಹಾಗೆ ಅನ್ನಿಸ್ಬೋದು, ನನಗಂತೂ ನಿಜವಾಗ್ಲೂ ಹಾಗೆ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನೋಡಿ, ಒಂದು ಮನುಷ್ಯ ಅಂದಮೇಲೆ ಒಂದು ಮನಸ್ಸು ಅನ್ನೋದು ಒಬ್ರನ್ನ ನಾವು ಹಚ್ಕೊಂಡ್ವಿ ಅಂದರೆ ಯಾವ ರೀತಿಯಾಗಿ ನಮಗೆ ಸೆಳೆತ ಇರುತ್ತೆ ಅನ್ನೋದಕ್ಕೆ ಇದೇ ಉದಾಹರಣೆ ಅಂತ ಹೇಳ್ಬೋದು ಸ್ನೇಹಿತರೆ. ಎಲ್ರೂ ತುಂಬಾ ಪ್ರೀತಿ ಕೊಟ್ಟು ಎಲ್ರೂ ತುಂಬಾ ಪ್ರೀತಿಸ್ತೀರಾ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಿಮ್ಮೆಲ್ರಿಗೂ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ನಿಮ್ಮೆಲ್ರೂ ನಿಜವಾಗ್ಲೂ ಯಾವಾಗಲೂ ನಾನು ಇರ್ತೀರ ಸ್ನೇಹಿತರೆ. ನಿಜವಾಗ್ಲೂ ಯಾವತ್ತೂ ಈ ಜರ್ನಿ ಅಂತೂ ಖಂಡಿತವಾಗ್ಲೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಎಷ್ಟು ದಿನ ಇರುತ್ತೋ ಅಷ್ಟು ದಿನವರೆಗೂ ಎಲ್ಲರೂ ಚೆನ್ನಾಗಿರೋಣ, ಎಲ್ರೂ ಒಳ್ಳೇದಾಗಲಿ, ಎಲ್ರಿಗೂ ಬೆಳೀಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಎಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇ, ಎಲ್ಲರೂ ಫೋನ್ ಮಾಡಿ ಕೇಳ್ತಾಯಿದ್ರೆ ಅವ್ರಿಗೆಲ್ರಿಗೂ ಧನ್ಯವಾದ ತಿಳಿಸ್ತೀನಿ, ನಿಮ್ಮೆಲ್ರಿಗೂ ಧನ್ಯವಾದ ತಿಳಿಸ್ತೀನಿ ಸ್ನೇಹಿತರೆ. ಧನ್ಯವಾದ, ಕೃತಜ್ಞತೆ ಅಂದ್ಬಿಟ್ಟು ಅದು ಕಮ್ಮಿನೇ ಅಂತ ಅನ್ನಿಸ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಮೆಲ್ರಿಗೂ ದೊಡ್ಡ ನಮಸ್ಕಾರ ಸ್ನೇಹಿತರೆ. ಹಾಗೆಯೇ ಇವತ್ತು ನನ್ನ ಮಗ ಸ್ವಲ್ಪ ರೆಸಿಪಿ ಎಲ್ಲ ಮಾಡಿದ್ದಾನೆ, ನೋಡ್ಕೊಂಬನ್ನಿ ಸ್ನೇಹಿತರೆ.
ಹ್ಞೂ ನೋಡ್ಕೊ.
ಹ್ಞೂ ಹ್ಞೂ ಇದು ಮಾಡಿ ಚೆನ್ನಾಗಿ ಗುರಿ.
ತೊಳ್ಕೊಳ್ಳಿ.
ಒಂದು ತೊಳ್ಕೊ, ಹೋಗಿ ತೊಳ್ಕೊ. ಅಲ್ಲಿ ಚಾಕೋಯ್ತು, ಹುಷಾರು. ಮೆಂತ್ಯ ಸೊಪ್ಪು ಹಾಕು ಈಗ. ತಡಿ, ಇದು ಹಾಕುವಂತೆ. ಅರಿಶಿನ ಪುಡಿ, ಖಾರದ ಪುಡಿ ಸ್ವಲ್ಪ, ಅಷ್ಟೊಂದಲ್ಲ, ಸ್ವಲ್ಪ ಹಾಕ್ಬೇಕು. ಹಾಂ, ಖಾರದ ಪುಡಿ ತಗ, ಈ ಕಡೆಗೆ ಐತೆ ನೋಡಿ ಡಬ್ಬಿ. ಸ್ವಲ್ಪ ಹಾಕು, ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕು ಖಾರದ ಪುಡಿ. ಅಷ್ಟೊಂದಲ್ಲ, ಅರ್ಧ. ಹಾಂ, ಸಾಕು. ಚೆನ್ನಾಗಿ ಫ್ರೈ ಮಾಡು. ನಿಧಾನಕ್ಕೆ ಹುಷಾರು, ಇಕ್ಳದಾಗ ಹಿಡ್ಕ. ಹಾಂ, ಹಾಕು, ನಿಧಾನಕ್ಕೆ ಹಾಕು. ಹ್ಞೂ, ಚೆನ್ನಾಗಿ ತಿರುವು ಈಗ. ಅಷ್ಟು ಮೀಡಿಯಮ್ ಹಾಕು. ಹಾಂ, ಹಾಕಿ ನಾನು ಸ್ವಲ್ಪ ಹಾಕು. ಅಲ್ಲ, ಇನ್ನೂ ಕಡಿಮೆ. ಹಾಂ, ಹಾಕು. ಹಾಂ, ತಿರುಗಿಸಿ. ಹ್ಞೂ, ತಗ, ಇದು ಕ್ಲೋಸ್ ಮಾಡಿ ಮುಚ್ಚು, ಪ್ಲೇಟ್ ತೆಗೆದು. ಹ್ಞೂ, ಅದೆಲ್ಲ ತೆಗಿ ಸೈಡ್ಗೀಗ. ಉಪ್ಪಿಂದು ಉಪ್ಪಿನ ಜಾಗಕ್ಕಿಡು. ಅದು ಕ್ಲೀನಾಗಿ ಮುಚ್ಚಿಡೋದ್ರ ಜಾಗಕ್ಕೆ ಕುಕ್ಕರಿಂದ ಮುಚ್ಚಳ ಹಾಕಿತ್ಲಾಗಿಡು ಸೈಡ್ಗೆ. ಆ ಪ್ಲೇಟು ಚಮಚ ಎಲ್ಲ ಒಂದು ಕಡೆಗಿಡು ಸೈಡ್ಗೆ. ಎಲ್ಲವನ್ನು ಎತ್ತಿ ಹಾಂ ಅದ್ರ ಮೇಲಿಡು. ಹಾಂ, ಹಾಗೆಯೇ ಸ್ನೇಹಿತರೆ, ಮಗನ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಯಾಕಂದರೆ ನಾನು ಅಡುಗೆ ಮಾಡ್ತಾಯಿದ್ದೆ ಸ್ನೇಹಿತರೆ, ಹಾಗೆ ಬಂದುಬಿಟ್ಟು ಹೇಳ್ತಾಯಿದ್ದೆ, ಅಮ್ಮ ನಾನು ಮಾಡ್ಕೊಡ್ತೀನಮ್ಮ ಇವತ್ತು, ನಾನು ನಾನು ಮಾಡ್ತೀನಿ ಅಂತೇಳಿ. ಸರಿ ಬಿಡಪ್ಪ ಅಂತೇಳಿ ಆಯ್ತಂತ ಬಿಟ್ಟೆ ಸ್ನೇಹಿತರೆ. ಮೆಂತ್ಯ ಪಲ್ಯ ಏನಿಲ್ಲ ಸ್ನೇಹಿತರೆ, ಸಿಂಪಲ್ ರೆಸಿಪಿ. ಅದೇನು ಬೇಳೆ ಬೇಯಿಸಿಟ್ಕೊಳ್ಬೇಕು ಒಂದು ಕಪ್ಪಷ್ಟು. ನಂತರದಲ್ಲಿ ಒಂದು ಈರುಳ್ಳಿ, ಒಂದು ಟೊಮೊಟೊ, ನೀವು ಹಸಿಮೆಣ್ಸಿಕಾಯಿ ಬೇಕಂದ್ರೂ ಹಾಕ್ಕೊಳ್ಬೋದು, ಖಾರದ ಪುಡಿ ಬೇಕಂದ್ರೂ ಹಾಕ್ಕೊಳ್ಬೋದು ಸ್ನೇಹಿತರೆ. ರೊಟ್ಟಿ ಚಪಾತಿ ಜೊತೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಜೀರಿಗೆನೂ ಹಾಕ್ಕೊಳ್ಬೇಕು ಸ್ನೇಹಿತರೆ. ಜೀರಿಗೆ ಹಾಕ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು, ಚೆನ್ನಾಗಿದ್ದು ಅದಕ್ಕೆ ಚೆನ್ನಾಗಿ ಹೊಂದಿಕೆ ಆಗುತ್ತೆ. ಹಾಗಾಗಿ ಹಾಕ್ಕೊಂಡು ಕರಿಬೇವು ಎಲ್ಲದನ್ನು ಹಾಕ್ಕೊಂಡು ಅದು ಸ್ವಲ್ಪ ಚಟಪಟ ಅಂದಿದ ತಕ್ಷಣವೇ ಈರುಳ್ಳಿ ಸೇರಿಸ್ಕೊಂಡು, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಟೊಮೆಟೊನೂ ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡು ನಂತರದಲ್ಲಿ ಅದಕ್ಕೆ ಸ್ವಲ್ಪ ನಿಮ್ಮ ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಅರಿಶಿಣ ಪುಡಿ, ಹಾಗೆ ಒಂದು ಸ್ವಲ್ಪ ಸಾಂಬಾರು ಪುಡಿ ಎಲ್ಲ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿ ನಂತರದಲ್ಲಿ ಮೆಂತ್ಯ ಸೊಪ್ಪನ್ನು ನೀವು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಎರಡು ಮೂರು ಸಲ ಕಟ್ ಮಾಡಿ ಇಟ್ಕೊಳ್ಬೇಕು. ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು ಅದಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಏನು ಒಗ್ಗರಣೆಗೆ ಮಾಡ್ತಾ ಇರ್ತೀವಲ್ಲ ಅದಕ್ಕೆ ಸೇರಿಸಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ಅದು ಸ್ವಲ್ಪ ಫ್ರೈ ಆಗಿದ್ದ ನಂತರದಲ್ಲಿ ಬೇಳೆ ಬೇಯಿಸಿಟ್ಕೊಂಡಿರ್ತೀವಲ್ಲ ಆ ಬೇಳೆನ ಸೇರಿಸಿ ಅದನ್ನು ಚೆನ್ನಾಗೆಲ್ಲ ಕೈ ಆಡಿಸಿ ಅದಕ್ಕೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಸ್ನೇಹಿತರೆ, ಕೊತ್ತಂಬರಿ ಸೊಪ್ಪು ಎಲ್ಲ ಸೇರಿಸಿ ಒಂದು ಲೀಟ್ ಕ್ಲೋಸ್ ಮಾಡಿ ಸ್ವಲ್ಪ ನೀರು ಬೇಕಂದರೆ ನೀರು ಸೇರಿಸಿ, ಬೇಳೆಯಲ್ಲೇ ಇರುತ್ತಲ್ವ, ಹಾಗಾಗಿ ಬೇ ಗಟ್ಟಿ ಏನಾದರೂ ಇತ್ತು ಬೇಳೆ ಅಂತಂದರೆ ಸ್ವಲ್ಪ ನೀರು ಸೇರಿಸಿ ಕುದಿಸ್ಕೊಳ್ಳಿ ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ. ಇದಂತೂ ನಮ್ಮ ಮನೇಲಿ ಎಲ್ರಿಗೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವೊಂದು ಸಲ ಮಾಡಿ ಯಾವ ರೀತಿ ಬಂದಿತ್ತು ಅಂತ ಹೇಳಿ ತಿಳಿಸಿ ಸ್ನೇಹಿತರೆ. ಮುಂಚೆ ವಿಡಿಯೋದಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಮಗ ಮಾಡ್ತಾಯಿದ್ನಲ್ಲ ಹಾಗೆ ಇದು ಶೇರ್ ಮಾಡ್ಕೊಂಡಿದ್ದೀನಿ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಮೊನ್ನೆ ದೇವರು ಇದು ಓಪನಿಂಗ್ ಇತ್ತು ಅಂತೇಳಿ ಊರಿಗೆ ಊರಿಗೆ ಹೋಗಿದ್ರಲ್ವ, ಎಲ್ಲರೂ ಅಣ್ಣರ ಮನೇಲಿ ಹಾಗೇನೆ ಎಲ್ಲರೂ ಪ್ರತಿಯೊಬ್ಬರೂ ಎಲ್ಲ ಕಳಿಸ್ಕೊಟ್ಟಿದ್ರು ಸ್ನೇಹಿತರೆ ತಂಬಿಟ್ಟು. ಹಾಗೆಯೇ ಅದು ಸ್ವಲ್ಪ ಪುಡಿ ಎಲ್ಲ ಬೆಲ್ಲ ಎಲ್ಲ ಮಿಕ್ಸ್ ಮಾಡಿರೋದು ಹಾಗೇ ಕಳಿಸಿದ್ರು. ಕಲಸಿಟ್ಬಿಟ್ರೆ ಯಾಕಂದರೆ ಇದು ಆಗುತ್ತೆ ಅನ್ನೋದಕ್ಕೆ ಪುಡಿ ಇದ್ದರೆ ಚೆನ್ನಾಗಿರುತ್ತೆ, ಯಾವಾಗ ಬೇಕಂದ್ರೂ ತಿನ್ಬೋದು ಅಂತೇಳಿ. ಹಾಗಾಗಿ ಸ್ವಲ್ಪ ಅದಕ್ಕೆ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಹಾಗೆಯೇ ಸುಮ್ಮನೆ ಫ್ರೀ ಟೈಮಲ್ಲಿ ಯಾವಾಗಾದರೂ ಏನಾದರೂ ತಿನ್ಬೇಕನ್ಸಿದ್ರೆ ಈ ರೀತಿಯಾಗಿದ್ದಿದ್ದು ಏನಾದರೂ ಸ್ವಲ್ಪ ಮಾಡಿಕೊಡೋದು, ಮಕ್ಕಳಿಗೆ ಒಂದು ಉಂಡೆ ಕೊಟ್ಟು ನಾನು ಸ್ವಲ್ಪ ತಿನ್ಕೊಳ್ತಿರ್ತೀನಿ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಮಧ್ಯಾಹ್ನ ಊಟಕ್ಕೆ ಸ್ನೇಹಿತರೆ ಮಜ್ಜಿಗೆ, ಬಿಸಿಲು ಅಂದರೆ ತುಂಬ ಬಿಸಿಲಿದ್ದರಿಂದ ಸ್ವಲ್ಪ ಮಜ್ಜಿಗೆ ಮಾಡ್ಕೊಳ್ಳೋಣ ಅಂತೇಳಿ ಮಜ್ಜಿಗೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದರಲ್ಲೂ ಮಗ ಬಂದು ಕೈಯಲ್ಲಿ ಇದನ್ನು ಮಾಡ್ತಾಯಿದ್ದಾನೆ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತೇಳಿ. ಏನು ಮಾಡೋದಕ್ಕಾಗಲಿಲ್ಲ ಸ್ನೇಹಿತರೆ. ಮಕ್ಳುಗಳು ಯಾವುದನ್ನು ನಾವು ಇದನ್ನು ಮಾಡ್ತೀವಿ ಅಂತಾರೋ ಅವರಿಗೆ ನಾವು ಹೇಳ್ಕೊಡ್ಬೇಕು. ನಾವು ಅವ್ರ ಮುಂದೆ ನಿಂತು ನಾವು ಹೇಳ್ಕೊಟ್ಟಾಗ ಅದನ್ನು ಅವರು ಕಲ್ತ್ಕೊಳ್ತಾರೆ ಸ್ನೇಹಿತರೆ. ಬೇಡ ಇದು ಕ ಇದು ಮಾಡಬಾರ್ದು ಅದು ಮಾಡಬಾರ್ದು ಅಂತ ಹೇಳಿದ್ರೆ ಅವ್ರು ಇನ್ನೊಂದು ಸಲ ನಾವು ಹೇಳಿದ್ರೂ ಕೇಳೋದಿಲ್ಲ. ಹಾಗಾಗಿ ಅವರಾಗಿ ಅವ್ರು ಬಂದು ಇದನ್ನು ಮಾ ಒಂದು ಎಲ್ಪ್ ಮಾಡ್ತೀವಿ ಅಂದಾಗ ಖಂಡಿತ ನಾವು ಅವ್ರ ಕಡೆಯಿಂದ ಮಾಡಿಸ್ಬೇಕು ಸ್ನೇಹಿತರೆ. ಆವಾಗ ಅವರಿಗೆ ಇನ್ನೊಂದು ದಿನ ನಾವು ಇದನ್ನು ಮಾಡಬೇಕು ಹೀಗೆ ಅಂತೇಳಿ ಎಲ್ಲ ಬರುತ್ತೆ. ನಂತರ ಇನ್ನೊಂದು ಏನಪ್ಪ ಅಂತ ಅಂದ್ಬಿಟ್ರೆ, ಬರೀ ಇದಕ್ಕೂ ನಾವು ಇದನ್ನು ಮಾಡ್ಬೋದು, ಅವ್ರಿಗೆ ಓದ್ಕೊಳ್ರಿ ಅಂತೇಳಿ ಅದರಲ್ಲೂ ನಾವು ಹೇಳಬೇಕು. ಎಲ್ಲದನ್ನು ಹೇಳ್ಕೊಡೋದ್ರಿಂದ ಅವರಿಗೂ ಎಲ್ಲದು ತಿಳುವಳಿಕೆ ಬರುತ್ತೆ ಸ್ನೇಹಿತರೆ. ಹಾಗೆಯೇ ಅನ್ನ ಮಜ್ಜಿಗೆ ಎಲ್ಲ ಹಾಕ್ಕೊಂಡು ಊಟ ಮಾಡ್ತಾಯಿದ್ದು ತುಂಬ ಚೆನ್ನಾಗಿತ್ತು ಸ್ನೇಹಿತರೆ.